ನಮಸ್ತೆ. ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ಹೆಸರು ತಪ್ಪು ಮಾಡುವುದು ತಲೆ ತಗ್ಗಿಸ್ದಂತಾಗತ್ತಾ ಅಂತ ಕೇಳ್ತಾ ಇದ್ದಾರೆ. ನಾವು ತಪ್ಪು ಮಾಡಿದ್ರೆ ಅದು ಅಪರಾಧನ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ ತಪ್ಪು ಏನು, ಅಪರಾಧ ಏನು ಅನ್ನೋದನ್ನು ಹೇಳಿದ್ದಾರೆ. ಸೊ ನೋಡೋಣ. ನಾವು ಮಗು ಆಗಿದ್ದಾಗ ಎಷ್ಟೊಂದು ಒರಟಾಗಿದ್ವಿ ಅಲ್ವಾ? ಒರಟಾಗಿದ್ರೂ ಕೂಡ ನಮ್ಮಲ್ಲಿ ದ್ವೇಷ ಇರಲಿಲ್ಲ. ನಾವು ಯಾರ ಜೊತೆನಾದ್ರು ಜಗಳ ಆಡಿದ್ರೆ, ಯಾರಾದರೂ ನಮಗೆ ಹೊಡೆದ್ರೆ ಮತ್ತೆ ನಾವು ಅವ್ರ ಹತ್ರನೇ ಹೋಗ್ತಾ ಇದ್ವಿ ಎಲ್ಲ ಮರೆತುಬಿಟ್ಟು. ಆಗ ಸಂತೋಷ ಇತ್ತು ನನಗೆ. ಈಗ ಎಲ್ಲೋಯ್ತು? ನಾವು ಬೆಳೀತಾ ಬೆಳೀತಾ ನಮ್ಮ ದೇಹದ ಅಳತೆ ಬೆಳೆದಂಗೆ ನಮ್ಮ ಮನಸ್ಸು ಕೂಡ ಅಷ್ಟೇ ಗಟ್ಟಿಯಾಗಾಗ್ಬಿಟ್ಟಿದೆ. ಸಮಾಜದಲ್ಲಿ ನಾವೊಂದು ಗುರುತನ್ನ ರೂಪಿಸ್ಕೊಂಡಿದ್ದೀವಿ. ಎಲ್ಲ ವ್ಯಕ್ತಿಗಳು ಸಮಾಜದಲ್ಲಿ ಒಂದು ಗುರುತನ್ನ ಇಟ್ಕೊಂಡಿರ್ತಾರೆ. ಆ ಗುರುತನ್ನ, ಗೌರವವನ್ನು ಉಳಿಸ್ಕೋಬೇಕು ಅನ್ನೋ ಪ್ರಯತ್ನದಲ್ಲಿ ಪ್ರಾಮಾಣಿಕತೆಯನ್ನು ಕೂಡ ಬಲಿ ಕೊಡ್ತಾ ಇರ್ತಾರೆ. ತಪ್ಪನ್ನ ಒಪ್ಕೊಂಡ್ಬಿಟ್ರೆ ಎಲ್ಲಿ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ ಅನ್ನೋ ಒಂದು ಫೀಲಿಂಗ್ಸಲ್ಲಿ. ಸೊ ಮನುಷ್ಯರಾಗಿ ಹುಟ್ಟಿದ ಮೇಲೆ ಯಾರೂ ಕೂಡ ತಪ್ಪು ಮಾಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಇದನ್ನು ನಾವು ಬೇರೆಯವ್ರಿಗೆ ಹೇಳಿರ್ತೀವಿ ಆ್ಯಂಡ್ ನಾವು ಹೇಳ್ಕೊಂಡಿರ್ತೀವಿ. ಆದರೆ ಮನುಷ್ಯರಾಗಿ ಹುಟ್ಟಿದ ಮೇಲೆ ತಪ್ಪು ಮಾಡದೇ ಇರೋಕ್ಕೆ ಸಾಧ್ಯ ಇಲ್ಲ. ತಪ್ಪು ಮಾಡಿರ್ತೀವಿ ಅಲ್ಲ, ಆ ತಪ್ಪನ್ನು ಒಪ್ಕೊಳ್ಳೋದು ಕೂಡ ನಮ್ಮ ಒಂದು ಮೇಜರ್ ಗುಣ ಆಗಿರಬೇಕು. ತಪ್ಪು ಮಾಡೋದು ಸಮಸ್ಯೆ ಅಲ್ಲ, ಆ ತಪ್ಪನ್ನು ಒಪ್ಕೊಳ್ದೆ ನಾನು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳಲ್ಲ ಅಂದ್ಬಿಟ್ಟು ಅಹಂಕಾರದಿಂದ ಇರ್ತೀನಿ ಅಲ್ಲ, ಅದು ತುಂಬ ದೊಡ್ಡ ತಪ್ಪು ಅನ್ನೋದನ್ನು, ಅದು ಅಪರಾಧ ಅನ್ನೋದನ್ನು ಹೇಳ್ತಾ ಇದ್ದಾರೆ. ತಪ್ಪು ಯಾವುದು, ಅಪರಾಧ ಯಾವುದು ಅಂತ. ಕ್ಷಮಿಸಿ, ನನಗೆ ಗೊತ್ತಾಗಲಿಲ್ಲ, ಇನ್ನು ಮುಂದೆ ಹಿಂಗೆ ಮಾಡಲ್ಲ, ಇನ್ನು ಮುಂದೆ ಈ ಥರ ಏನಾದ್ರು ಇದ್ದರೆ ನಂಗೆ ಮುಂಚೆನೇ ಹೇಳ್ಬಿಡಿ ಅಂತ ಹೇಳ್ಬಿಟ್ರೆ ಮುಗ್ದೇ ಹೋಯ್ತು, ಏನು ಕಳ್ಕೊಳ್ಳೋದೇನಿದೆ ಅಂತ ಕೇಳ್ತಿದ್ದಾರೆ. ತಪ್ಪನ್ನು ನನ್ನೊಳಗಡೆ ಒಪ್ಕೊಂಡಿರ್ತೀನಿ. ಈಗೇನೋ ಒಂದು ತಪ್ಪಾಗಿರುತ್ತೆ, ಇದು ತಪ್ಪು ಅಂತ ನನ್ನೊಳಗಡೆ ಅಂದ್ಕೊಂಡಿರ್ತೀನಿ. ಆದರೆ ಆ ತಪ್ಪನ್ನ ಬಹಿರಂಗವಾಗಿ ಒಪ್ಕೊಳ್ಳೋದಕ್ಕೆ ಮಾತ್ರ ನಾನು ರೆಡಿ ಇರೋದಿಲ್ಲ. ಆ್ಯಂಡ್ ತಪ್ಪು ಅಂತ ಗೊತ್ತಿದ್ರೂ ಆ ತಪ್ಪನ್ನೇ ಸರಿ ಅಂತ ಸಾಧಿಸ್ತಾ ಹೋಗ್ತಾ ಇರ್ತೀನಿ. ಅದು ಮಹಾ ಅಪರಾಧ. ತಪ್ಪಿಗೂ ಅಪರಾಧಕ್ಕೂ ಡಿಫ್ರೆನ್ಸ್ ಕೊಡ್ತಾ ಇದ್ದಾರೆ. ತಪ್ಪು ಮಾಡೋದು ಕರೆಕ್ಟ್, ತಪ್ಪು ಮಾಡೋದು ತಪ್ಪು, ತಪ್ಪನ್ನ ಒಪ್ಕೊಳ್ದೇ ಇರೋದು ಅಪರಾಧ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲೇನಂತ ಅಂದರೆ ಒಂದು ಸ್ಟೋರಿ ಮೂಲಕ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಒಂದು ಮಾವಿನ ತೋಟದಲ್ಲಿ ಮಾವಿನ ಹಣ್ಣುಗಳು ತೂಗಾಡ್ತಾ ಇರೋದನ್ನ ನೋಡಿದ್ರಂತೆ. ನೋಡ್ಬಿಟ್ಟು ಗೋಣಿಚೀಲ ತಗೊಂಡೋಗಿ ಅದನ್ನೆಲ್ಲ ತುಂಬಿಕೊಂಡು ಬರಬೇಕಾದ್ರೆ ಯಜಮಾನನ ಕೈಲಿ ಸಿಗಾಕೊಂಡ್ರಂತೆ. ಏನಕ್ಕೆ ಇದನ್ನ ಮಾಡಿರೋದು, ಏನಕ್ಕೆ ಹಿಂಗೆ ಮಾಡ್ತಿದ್ಯಾ ಅಂತ ಅವ್ರು ಗದರಿಸಿದಾಗ ಅವ್ರು ಹೇಳಿದ್ರಂತೆ, ಇಲ್ಲ ಇಲ್ಲ ನಾನೇನು ಕಿತ್ತಿಲ್ಲ, ಜೋರಾಗಿ ಗಾಳಿ ಬಂದ್ಬಿಟ್ಟು ಮಾವಿನ ಹಣ್ಣೆಲ್ಲ ಬಿದ್ದೋಗಿತ್ತು ಅಂತ. ಸರಿ, ಬಿದ್ದೋಗಿತ್ತು ಆಯಿತು, ಮತ್ತು ಗೋಣಿಚೀಲ ಎಲ್ಲಿಂದ ತಂದ್ರೆ ಅಂತ ಕೇಳಿದ್ರಂತೆ. ಗೋಣಿಚೀಲ ಎಲ್ಲೋ ಗಾಳಿಗೆ ಹಾರ್ಕೊಂಡು ಬಂದ್ಬಿಡ್ತು ಅಂದ್ರಂತೆ. ಸರಿ, ಗೋಣಿಚೀಲದ ಒಳಗಡೆ ತುಂಬ್ಕೊಂಡವ್ರು ಯಾರು ಅಂತ ಕೇಳಿದ್ರಂತೆ.
ಅದು ಹೆಂಗೋಪ್ಪ ನನಗೂ ಗೊತ್ತಿಲ್ಲ, ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿದ್ರಂತೆ. ಹೀಗೆ ನಾವು ನಮ್ಮ ಲೈಫಲ್ಲಿ ನಾವು ಮಾಡ್ತಾ ಇರ್ತೀವಿ ತಪ್ಪು, ಅದು ತಪ್ಪು ಅಂತ ಗೊತ್ತಿರುತ್ತೆ, ಮಾಲ್ ಸಮೇತ ಸಿಗಾಕೊಂಡ್ರೂ ಕೂಡ, ಅದು ಕಳ್ತನ ಆಗಿರ್ಬೋದು, ಸುಳ್ಳು ಹೇಳೋದಾಗಿರ್ಬೋದು, ಮೋಸ ಆಗಿರ್ಬೋದು, ಮಾಲ್ ಸಮೇತ ಸಿಗಾಕೊಂಡ್ರೂ ಕೂಡ ನಾವು ಇದನ್ನು ಮಾಡೋದಕ್ಕೆ ಕಾರಣ ಏನು ಗೊತ್ತಾ, ನಾನಲ್ಲ ಅದು ಮಾಡಿರೋದು ಅಂತ ಅದನ್ನು ಒಪ್ಕೊಳ್ಳಲ್ಲ. ಹೌದು ನಾನು ತಪ್ಪು ಮಾಡಿದ್ದೀನಿ ಅಂತ ಹೇಳಲ್ಲ, ನಾನು ತಪ್ಪು ಮಾಡಿರೋದಕ್ಕೆ ಬೇರೆ ಕಾರಣಗಳನ್ನ ಹುಡುಕ್ತೀನಿ, ಹೆಂಗಾದರೂ ಮಾಡಿ ಪ್ಯಾಚಪ್ ಮಾಡಿಬಿಡೋಣ ಅಂತ ಹೋರಾಟ ಮಾಡ್ತಿರ್ತೀನಿ. ಆದರೆ ಅದು ನನಗೂ ಗೊತ್ತಿರುತ್ತೆ ತಪ್ಪು ಅಂತ. ಸೊ ಈ ರೀತಿ ಏನು ಹೇಳ್ತಾರೆ, ಲೈಫ್ನ ಹಠ ಸಾಧಿಸ್ಕೊಂಡು ಹೋಗ್ತಾ ಇರೋದ್ರಿಂದ ಅದು ನಿಮಗೆ ಡೇಂಜರು. ತಪ್ಪನ್ನು ನೀವು ಒಪ್ಕೊಳ್ಳಿಲ್ಲ ಅಂದರೆ ಒಂದಲ್ಲ ಒಂದಿನ ನಿಮಗೆ ಎಫೆಕ್ಟ್ ಆಗುತ್ತೆ, ನಿಮ್ಮ ಒಳಗಡೆಗೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್ ಜೊತೆ ಆಗಿರ್ಬೋದು, ಎಂಪ್ಲಾಯೀಸ್ ಜೊತೆ ಆಗಿರ್ಬೋದು, ಮೇಲಧಿಕಾರಿಗಳು ಬಾಸ್ ಹತ್ರ ಆಗಿರ್ಬೋದು, ನಮ್ಮ ಕೈ ಕೆಳಗಡೆ ಕೆಲಸ ಮಾಡೋರಾಗಿರ್ಬೋದು, ಪರಿಚಯ ಇಲ್ಲದೆ ಇರೋರಾಗಿರ್ಬೋದು, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೊಂದಿಗೂ ಕೂಡ ತಪ್ಪು ಮಾಡಿದಾಗ ನೇರವಾಗಿ ಒಪ್ಕೊಳ್ಳೋದನ್ನು ಕಲ್ತ್ರೆ ನಮ್ಮ ಗೌರವ ಹೆಚ್ಚಾಗುತ್ತೆ. ಗೌರವ ಹೆಚ್ಚಾಗುತ್ತೋ ಇಲ್ವೋ ಗೊತ್ತಿಲ್ಲ, ನಮಗೆ ನಮ್ಮ ಮೇಲೆ ಒಂದು ಗೌರವ ಬರುತ್ತೆ, ನಮಗೆ ನಮ್ಮೊಳಗಡೆ ಆತ್ಮತೃಪ್ತಿ ಸಿಗುತ್ತೆ. ನಮ್ಮ ತಪ್ಪಿಂದ ಇನ್ನೊಬ್ರಿಗೆ ನೋವಾಗ್ತಿದೆ ಅಂತ ಅರಿವು ಮಾಡ್ಕೊಳ್ಳೋದೇ ಗ್ರೇಟ್. ನಮ್ಮ ತಪ್ಪಿಂದ ಅವ್ರಿಗೆ ನೋವಾಗ್ತಿದೆ, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ, ನಾನು ಹಿಂಗೆ ಇರೋದು ಅಂದರೆ ಅದು ನಿಮ್ಮನ್ನೇ ಡ್ಯಾಮೇಜ್ ಮಾಡುತ್ತೆ. ಸೊ ಕೆಲವ್ರು ಹೇಗೆ ಅಂದರೆ ನಮ್ಮ ತಪ್ಪನ್ನು ಬೂತ್ ಕನ್ನಡಿ ಇಟ್ಕೊಂಡು ನೋಡ್ತಾ ಇರ್ತಾರೆ, ಆದರೂ ಕೂಡ ನಾವು ಅವ್ರ ಹತ್ರ ಕ್ಷಮೆ ಕೇಳಲ್ಲ, ದೊಡ್ಡ ದೊಡ್ಡ ಯುದ್ಧನೇ ಮಾಡಿಬಿಡ್ತೀವಿ. ಒಂದು ಕ್ಷಮೆ ದೊಡ್ಡ ಯುದ್ಧವನ್ನು ನಿಲ್ಲಿಸುತ್ತೆ ಅನ್ನೋದಾದರೆ ಯಾಕೆ ನಾವು ಏನು ಕ್ಷಮೆ ಕೇಳಬಾರ್ದು? ಆ್ಯಂಡ್ ತಪ್ಪನ್ನು ಪದೇ ಪದೇ ಹಾಗೆ ಮಾಡ್ತಾ ಹೋದರೆ ಅದು ಅಪರಾಧ ಆಗುತ್ತೆ. ತಪ್ಪನ್ನು ಮಾಡಿದಾಗ ತಪ್ಪಾಗತ್ತೆ, ತಪ್ಪನ್ನು ಒಪ್ಕೊಳ್ದೇ ಇದ್ದರೆ ಅಪರಾಧ ಆಗುತ್ತೆ, ತಪ್ಪನ್ನು ಪದೇ ಪದೇ ಮಾಡ್ತಾ ಹೋದರೆ ಅಪರಾಧ ಆಗುತ್ತೆ. ತಪ್ಪನ್ನು ಒಪ್ಕೊಳ್ಳಿಲ್ಲ ಅಂದ್ರೂ ಅಪರಾಧನೇ, ಮಹಾ ಅಪರಾಧ ಅಂತ ಹೇಳ್ತಿದ್ದಾರೆ. ತಪ್ಪನ್ನ ಪದೇ ಪದೇ ಮಾಡ್ತಾ ಹೋದ್ರೂ ಕೂಡ ಅಪರಾಧ ಅಂತ. ಸೊ ಹಾಗಾಗಿ ನಾವು ಅದನ್ನ ತಪ್ಪನ್ನ ಒಪ್ಕೊಳ್ಳೋದ್ರಲ್ಲಿ ಬಹಳ ಸಂತೋಷ ಇದೆ. ತಪ್ಪನ್ನ ಒಪ್ಕೋಬೇಕು ಅಂದರೆ ಅದಕ್ಕೂ ನಮ್ಮ ಮನಸ್ಸು ಪಕ್ವತೆ ಆಗಿರಬೇಕು, ಮೆಚ್ಯೂರಿಟಿ ಇರಬೇಕು ನಮ್ಮ ಮನಸ್ಸಲ್ಲಿ ತಪ್ಪನ್ನ ಒಪ್ಕೊಳ್ಳೋದಕ್ಕೆ. ಯಾರು ತಪ್ಪನ್ನ ಒಪ್ಕೊಳ್ತಾರೆ ಅವರಿಗೆ ಮೆಚ್ಯೂರಿಟಿ ಇದೆ ಅಂತ ಅರ್ಥ. ಸೊ ವ್ಯಾಪಾರದಲ್ಲಿ, ಆಟದಲ್ಲಿ, ಮನೆಯಲ್ಲಿ ಎಲ್ಲರ ಜೊತೆಗೂ ಕೂಡ ಏನಾದರೂ ನಾವು ತಪ್ಪು ಮಾಡಿದಾಗ ಒಪ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಳ್ಳೋಣ. ಇದು ನಮಗೆ ಸಕ್ಸಸ್ ತಂದ್ಕೊಡುತ್ತೆ, ಯಶಸ್ಸನ್ನು ತಂದ್ಕೊಡುತ್ತೆ. ಸೊ ತಪ್ಪುಗಳನ್ನು ಒಪ್ಕೊಳ್ಳೋದ್ರಿಂದ ಶತ್ರುಗಳು ಕೂಡ ನಮ್ಮ ಸ್ನೇಹಿತರಾಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಜೀವನದಲ್ಲಿ ನೀವು ಏಳಿಗೆ ಹೊಂದಬೇಕು ಅಂದರೆ ಮೊದಲು ತಪ್ಪುಗಳನ್ನು ಒಪ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ನಮ್ಮ ಲೈಫಿನ ಕೆಲವೊಂದು ಎಕ್ಸಾಂಪಲ್ ಕೊಡೋದಾದರೆ, ಈಗ ಕಳ್ಳ ಪೊಲೀಸ್ ಆಟ ಆಡ್ತಾ ಇರ್ತೀವಿ, ರಾಜಂಗೆ ಜಾಸ್ತಿ ಮಾರ್ಕ್ಸ್ ಇರುತ್ತೆ ಅಂದ್ಬಿಟ್ಟು ರಾಜನ್ ಚೀಟಿನ ಎತ್ತಿಟ್ಕೊಂಡ್ಬಿಡೋದು. ಆಡಬೇಕಾದ್ರೆ ಪ್ರತಿ ಸಲ ರಾಜ ಬರ್ತಿರುತ್ತೆ, ಮಾರ್ಕ್ಸ್ ಬರ್ತಿರುತ್ತೆ. ಅವರೆಲ್ಲರೂ ಹೇಳ್ತಾರೆ ಯಾಕೋ ಇವ್ರಿಗೆ ರಾಜ ಹೋಗ್ತಿದೆಯಲ್ಲ, ಏನೋ ಇದೆ ಏನೋ ಇದೆ ಅಂತ. ನಾವು ಏನೋ ಒಂದು ಗೋಲ್ಮಾಲ್ ಮಾಡಿ ಮಾಡ್ತಾನೆ ಇರ್ತೀವಿ. ನಮಗೆ ಗೊತ್ತಿರುತ್ತೆ ಇದು ಮೋಸದ ಆಟ, ನಮಗೆ ಗೊತ್ತಿರುತ್ತೆ ಗೆದ್ರೂ ಕೂಡ ನಾನು ಮೋಸದಲ್ಲಿ ಗೆದ್ದೆ ಅಂತ, ಆದ್ರೂ ನಾವು ಅದನ್ನು ಮಾಡ್ತಾ ಇರ್ತೀವಿ, ಅದು ಅಪರಾಧ.
ಸಿ, ರಾಜನ್ ಚೀಟಿ ಎತ್ತಿಟ್ಕೊಂಡಿದ್ದು ಒಂದು ತಪ್ಪು, ಆದರೆ ಆ ತಪ್ಪನ್ನ ಒಪ್ಕೊಳ್ದೇ ಇರೋದು, ಆ ತಪ್ಪನ್ನ ಪದೇ ಪದೇ ಮಾಡಿದ್ದು ಅಪರಾಧ, ಮಹಾ ಅಪರಾಧ ಅಂತ ಹೇಳ್ತಿದ್ದಾರೆ. ಸೊ ಇದೇ ಥರ ನಾವು ಎಲ್ಲರಿಗೂ ಈಗ ಫಾರ್ ಎಕ್ಸಾಂಪಲ್ ಮೂವಿಗೆ ಹೋಗಿರ್ತೀವಿ, ಎಲ್ಲಿದ್ದೀರಾ ಅಂದರೆ ಮೀಟಿಂಗಲ್ಲಿದ್ದೀವಿ ಅಂತೀವಿ. ಈ ಥರ ಸುಳ್ಳು ಹೇಳೋದ್ರಿಂದ ನಮ್ಮ ಒಂದು ಏನು ಹೇಳ್ತಾರೆ, ನಾವು ಸುಳ್ಳು ಹೇಳೋದ್ರಿಂದ ಏನಾಗುತ್ತೆ, ಅವ್ರ ನಮ್ಮ ಮೇಲೆ ನಾವು ಸುಳ್ಳು ಹೇಳೋದ್ರಿಂದ ನಮ್ಮ ಮೇಲೆ ನಾವು ನಂಬಿಕೆ ಕಳ್ಕೊಂಬಿಡ್ತೀವಿ. ನಾವು ಅವಾಗ ನಿಜ ಹೇಳಿದ್ರು ಕೂಡ ನಂಬಲ್ಲ. ನಾವೊಂದು ಕತೆ ಕೇಳಿರ್ಬೋದು, ಯಾವುದದು ತೋಳ ಬಂತು ತೋಳ ಅಂತ. ಅದರಲ್ಲಿ ತಮಾಷೆಗೆ ಎರಡು ಸಲ ಸುಳ್ಳು ಹೇಳ್ತಾರೆ, ಮೂರನೇ ಸಲ ನಿಜವಾಗ್ಲೂ ತೋಳ ಬಂದಾಗ ಜನ ನಂಬಲ್ಲ. ಹಾಗೆ ನಾವು ಒಂದ್ಸಲ ಸುಳ್ಳು ಹೇಳಿದ್ರು ಕೂಡ ಮತ್ತೆ ಜನ ನಾವು ನಿಜ ಹೇಳಿದ್ರು ನಂಬಲ್ಲ. ಆ್ಯಂಡ್ ಸತ್ಯ ಹೇಳೋದ್ರಿಂದ ಆ ಕ್ಷಣಕ್ಕೇನೋ ಎಫೆಕ್ಟ್ ಆಗ್ಬೋದು, ಆದರೆ ನಮ್ಮ ಮನಸ್ಸಿಗೆ ತೃಪ್ತಿ ಇರುತ್ತೆ. ಆ್ಯಂಡ್ ಹೌದು, ನಾನು ತಪ್ಪು ಮಾಡಿದ್ದೀನಿ, ಇಂಥ ತಪ್ಪು ಮಾಡಿದ್ದೀನಿ, ನಾನು ಮಾಡಿಬಿಟ್ಟಿದ್ದೀನಿ, ನನಗೆ ಕ್ಷಮಿಸಿ, ಇನ್ನು ಮುಂದೆ ಆ ತಪ್ಪು ನಾನು ಮಾಡಲ್ಲ ಅಂದರೆ ಮುಗ್ದೋಯ್ತು. ಅದು ನಮಗೆ ತುಂಬ ಆತ್ಮತೃಪ್ತಿ ಕೊಡುತ್ತೆ. ಇವತ್ತಿಂದ ನೀವು ಯೋಚನೆ ಮಾಡಿ, ತಪ್ಪನ್ನು ಮಾಡಿದ್ರೆ ಆ ತಪ್ಪನ್ನು ಒಪ್ಕೊಳ್ಳಿ, ಮತ್ತೆ ಆ ತಪ್ಪು ಆಗದೆ ಇರೋ ಥರ ಬಹಳ ಕೇರ್ಫುಲ್ಲಾಗಿ ಲೈಫ್ನ ಲೀಡ್ ಮಾಡಿ. Thank you.